ಕಳೆದ 6 ತಿಂಗಳಿಂದ ನಡೀತಾ ಇತ್ತು ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಒಂದು ಶಾಲಾ ಆವರಣದಲ್ಲಿ ಏಕಾಏಕಿ ಪ್ರತಿಷ್ಠಾಪನೆ ಮಾಡಿದ್ರು. ಅನಂತರ ಇಲ್ಲಿನ ಆಡಳಿತಾಧಿಕಾರಿಗಳು ಅದಕ್ಕೆ ಕೊಳಕು ಬಟ್ಟೆಯನ್ನು ಸುತ್ತಿ ಹಾಗೆ ಇಟ್ಟಿದ್ರು. ಹಲವಾರು ಸಂಘಟನೆಗಳು ಆ ಕೊಳಕು ಬಟ್ಟೆಯನ್ನು ತೆಗಿಬೇಕು ಅಂತೇಳಿ ಹಲವಾರು ಪ್ರತಿಭಟನೆಗಳು, ಫ್ರೀಡಂ ಪಾರ್ಕು, ಪಾದಯಾತ್ರೆ ಇವೆಲ್ಲವನ್ನೂ ಕೂಡ ಆಯಿತು. ಆದರೆ ಕೆಲವರು ಇದರ ವಿಚಾರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನೊಂದು ರಿಟ್ ಹಾಕಿದ್ರು. ಆ ರಿಟ್ಟಲ್ಲಿ ಈಗ ನಿನ್ನೆ ರಾತ್ರಿ ಏಕಾಏಕಿ ಇವರು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಆ ಒಂದು ಪುತ್ಥಳಿಯನ್ನ ತೆರವುಗೊಳಿಸಿದ್ದಾರೆ. ಆದರೆ ಅಂತ ಪರಿಸ್ಥಿತಿ ನಾ ಹಿಂದೆನೂ ಕೂಡ ಹೇಳಿದ್ದೆ, ಹಲವು ಸಭೆಗಳಲ್ಲಿ ಪ್ರತಿಭಟನೆಯಲ್ಲಿ ಮಾಡುವಂಥದ್ರಲ್ಲಿ ನಾವು ಕೂಡ ಭಾಗವಹಿಸಿದ್ವಿ. ಅಲ್ಲಿ ಮಂತ್ರಿಗಳು 5 ನಿಮಿಷ ಕೆಲಸ, ಅವರನ್ನೆಲ್ಲರನ್ನೂ ಸಂಘಟನೆಗಳನ್ನ ಕರೆದು ಏನು ಮಾಡಬೇಕು, ಯಾಕೆ, ಏನು ಅನ್ನುವಂಥ ವಿಚಾರ ಮಾಡಿದರೆ ಚೆನ್ನಾಗಿತ್ತು. ಅಂದರೆ ವಾತಾವರಣ ಶಾಂತವಾಗಿರ್ತಾ ಇತ್ತು. ಆದರೆ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ ತೆರವುಗೊಳಿಸಬೇಕು ಅಂತ, ಅದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದನ್ನ. ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಆದೇಶದಲ್ಲಿ ಏನಿದೆ, ಏನು ಯಾವತ್ತಾಯಿತು ಆದೇಶ, ಅಥವಾ ಈ ಆದೇಶ ಏನಾದರೂ 2-3 ತಿಂಗಳಾಗಿದ್ರೆ ಯಾಕೆ ಇಷ್ಟು ವಿಳಂಬ ಮಾಡಿ ನಿನ್ನೆನೇ ರಾತ್ರಿ ಏಕಾಏಕಿ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥ ವಿಚಾರ. ಹಾಗಾಗಿ ಆ ಆದೇಶ ಯಾವತ್ತಾಗಿದೆ, ಆದೇಶದಲ್ಲಿ ಏನಿದೆ ಅನ್ನುವಂಥದ್ದನ್ನು ಗಮನಿಸಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತಾರೆ. ಈಗ ತಕ್ಷಣಕ್ಕೆ ರಾತ್ರಿ ಏಕಾಏಕಿ ಅವರು ತೆಗೆದಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳು ಇವತ್ತೇನೋ ಒಂದು ಒಮ್ಮತವಾಗಿ ತೀರ್ಮಾನಕ್ಕೆ ಬಂದಿದ್ದಾರೆ. ಅವರು ನಾಳೆ ಚಿಂತಾಮಣಿ ಬಂದ್ ಮಾಡಬೇಕು ಅನ್ನುವಂಥದ್ದು. ಚಿಂತಾಮಣಿ ಬಂದ್ಗೆ ಯಾಕಂದರೆ ಹಿಂದೆನೂ ನಾವು ಸಹಕಾರ ಕೊಟ್ಟಿದ್ವಿ ಅವರಿಗೆ, ಪ್ರತಿಭಟನೆಗಳಲ್ಲಿರ್ಬೋದು, ಪಾದಯಾತ್ರೆಯಲ್ಲಿರ್ಬೋದು, ಫ್ರೀಡಂ ಪಾರ್ಕ್ ಇರ್ಬೋದು, ಹಲವಾರು ಈ ಪುತ್ಥಳಿ ವಿಚಾರದಲ್ಲಿ ನಾವು ಅವ್ರಿಗೆ ಬೆಂಬಲಿಸ್ಕೊಂಡೇ ಬಂದಿದ್ವಿ. ಹಾಗಾಗಿ ನಾಳೆ ಚಿಂತಾಮಣಿ ಏನು ಇವತ್ತು ವಿಶೇಷವಾಗಿ ಇದರ ವಿಚಾರವಾಗಿ ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮ್ಮ JDS ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನಾಳೆ ಕೊಡ್ತಾ ಇದ್ವಿ. ಇನ್ನು ಉಳಿದಂಥ ವಿಚಾರ ಆ ಆದೇಶಗಳನ್ನು ನೋಡಿ, ಆದೇಶಗಳಲ್ಲಿ ಏನಿದೆ, ಹೇಗೆ ಏನು ಅನ್ನೋಂತ ತಿಳ್ಕೊಂಡು ಮುಂದೆ ಮಾತಾಡ್ತೀವಿ.
ಸರ್, ಈಗ
ಅದನ್ನು ಈಗಾಗಲೇ ಹೇಳಿದ್ದು, ಆದೇಶದಲ್ಲಿ ಏನಿದೆ ರಾತ್ರೋರಾತ್ರಿ ಮಾಡುವಂಥದ್ದೇನು ಇರಲಿಲ್ಲ. ಆದರೂ ಸಂಘಟನೆಗಳನ್ನ ಕರೆದು ಅಥವಾ ಮಂತ್ರಿಗಳೇ ಆ ಸಂಘಟನೆಯವ್ರನ್ನ ಕರೆದು ಮತ್ತು ಆಡಳಿತ ಅಧಿಕಾರಿಗಳನ್ನ ಕೂಡ ಜೊತೆಯಲ್ಲಿ ಇಟ್ಕೊಂಡು ಈ ರೀತಿ ಆದೇಶ ಆಗಿದೆ, ಏನ್ ಮಾಡೋದು ಅಂತ ಕೂಲಂಕುಷವಾಗಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮಾಡ್ಬೋದಾಗಿತ್ತು. ಹಿಂದೆನೂ ಹೇಳಿದ್ದೆ, ಶಾಂತಿ ವಾತಾವರಣ ಉಂಟಾಗೋದು ಬೇಡ, ಶಾಂತವಾಗಿಯೇ ಇದನ್ನ ಬಗೆಹರಿಸಬೇಕು ಅನ್ನುವಂಥ ಮನವಿ ಕೂಡ ಮಂತ್ರಿಗಳು ಮಾಡಿದ್ದೆ. ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಲಿಲ್ಲ. ಆದರೂ ರಾತ್ರಿ ಏಕಾಏಕಿ ನಡೆದಿರೋದ್ರಿಂದ ಈ ತಕ್ಷಣಕ್ಕೆ ನಾಳೆ ಏನು ದಲಿತ ಸಂಘಟನೆಗಳು ಇವತ್ತು ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಆ ಬಂದ್ಗೆ ಜೆಡಿಎಸ್ ಸಂಪೂರ್ಣ ಬೆಂಬಲವಿರುತ್ತೆ. ಉಳಿದಂತ ವಿಚಾರಗಳು ಆದೇಶದಲ್ಲಿ ಏನಿದೆ, ಯಾಕಾಯ್ತು, ಏನು ಈ ಒಂದು ಉಳಿದಂತ ವಿಚಾರಗಳನ್ನ ಆನಂತರ ನಾನು ಎಲ್ಲ ತಿಳಿದು ಮಾತನಾಡ್ತೇನೆ.
ಈಗ ಕೆಲವು ಕಾಲೋನಿಗಳಲ್ಲಿ ಮಾತ್ರ ಕರ್ಫ್ಯೂ ಇದು ಆಜ್ಞೆ ಮಾಡಿ ಆದೇಶ ಮಾಡಿದ್ದಾರೆ.
ಅದನ್ನ ಇದು ಬೇಕಾಗಿರ್ಲಿಲ್ಲ. ಆದ್ರೂ ಕೂಡ ಈ ರೀತಿ ಕ್ರಮಗಳನ್ನ ವಹಿಸಿದ್ದಾರೆ. ನಾಳೆ ಬಂದ್ಗೆ ಸಂಪೂರ್ಣ ಬೆಂಬಲ ಇರುತ್ತೆ, ಜೆಡಿಎಸ್ ಪಕ್ಷದ ಬೆಂಬಲವಿರುತ್ತೆ. ಅದಾದ ನಂತರ ಎಲ್ಲ ವಿಚಾರಗಳನ್ನ ತಿಳಿದು ಆನಂತರ ಏನ್ ಮಾಡಬೇಕು ಅನ್ನುವಂಥ ತೀರ್ಮಾನ ತಗೊಳ್ತೀವಿ. ಆದ್ರೂ ಕೂಡ ಈಗ ಇಟ್ಟಿದ್ರು, ನೀವು ಆನಂತರ ಏನ್ ಕ್ರಮ ತಗೊಂಡ್ರಿ, ಯಾರ ಮೇಲೆ ಕ್ರಮ ತಗೊಂಡ್ರಿ, ಏನು ಆಯ್ತು? ಪ್ರತಿಭಟನೆಗಳು ಈಗ 6 ತಿಂಗಳಿಂದ ಅವರು ಕೂಡ ಗಡುವು ಕೊಡ್ತಾ ಇದ್ರು. ಅದನ್ನ ಇವರು ಕೂಡ ನಾವು ಕೂಡ ಸಲಹೆಗಳು ಕೊಟ್ಟಿದ್ವಿ. ನೀವು ಪ್ರತಿಭಟನೆಯಲ್ಲಿ ಯಾರು ಭಾಗವಹಿಸಿದ್ರೆ ಸಂಘಟನೆಗಳು ಅವ್ರನ್ನು ಕರೀರಿ, ಅಧಿಕಾರಿಗಳು ಕೂರಿಸ್ಕೊಂಡು ಇದನ್ನ ಹೇಗೆ ಮಾಡಬೇಕು ಈ ಕೂಲಂಕುಷವಾಗಿ ಚರ್ಚೆ ಮಾಡಿ, ಏನಪ್ಪ ಯಾಕೆ ಮಾಡ್ತಾ ಇದ್ದೀರಾ, ಬನ್ನಿ ಮಾತಾಡಿ, ನಾನು ಬಗೆಹರಿಸ್ತೀನಿ ಅಂತ ಹೇಳಿ ನೀವೇ ಹೋಗಿ ಅದನ್ನ ಕೊಳಕು ಬಟ್ಟೆಯನ್ನ ತೆಗೆದು ಒಂದು ಗಾರ್ಲ್ಯಾಂಡ್ ಮಾಡಿದ್ರೆ ಸರಿ ಹೋಗ್ತಾ ಇತ್ತು. ಅಥವಾ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಒಂದು ಮಾಡ್ಬೋದಾಗಿತ್ತು, ಮಾತುಕತೆಯಲ್ಲಿ ಮಾಡ್ಬೋದಾಗಿತ್ತು. ಅದನ್ನ ಮಾಡಿ ಅನ್ನುವಂಥ ಮನವಿ ನಮ್ದು ಕೂಡ ಇತ್ತು, ಆದ್ರೆ ಅದು ಆಗ್ಲಿಲ್ಲ. ಈಗ ರಾತ್ರಿ ಏಕಾಏಕಿ ರಾತ್ರೋರಾತ್ರಿ ಮಾಡುವಂಥದ್ದು ಏನಿರ್ಲಿಲ್ಲ. ಆದೇಶ, ಕೋರ್ಟ್ ಆದೇಶ ಇದ್ದಿದ್ರೆ ಅದನ್ನ ಆ ಸಂಘಟನೆಗಳವ್ರನ್ನು ಕರೆದು ಈ ರೀತಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನೂ ಮನವರಿಕೆ ಮಾಡಿ ಮಾಡ್ಬೋದಾಗಿತ್ತು. ರಾತ್ರೋರಾತ್ರಿ ಮಾಡುವಂಥದ್ದು ಏನಿರ್ಲಿಲ್ಲ. ಅದು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಅದಕ್ಕೆ ಈಗ ನಾಳೆ ಅವರು ಮಾಡುವಂತ ಬಂದ್ಗೆ ನಮ್ಮ ಬೆಂಬಲವಿದೆ, ನಮ್ಮ ಪಕ್ಷ ಸಂಪೂರ್ಣ ಬೆಂಬಲ ಇದೆ. ಮತ್ತು ಉಳಿದ ವಿಚಾರಗಳನ್ನ ನಾವು ಆದೇಶಗಳು ಇನ್ನೊಂದು ಏನೇನಾಗಿದೆ ಇದೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿ ಮುಂದೆ ನಾವು ನಮ್ಮ ತೀರ್ಮಾನ ಮಾಡ್ತೀವಿ. ನಾಳೆ ಬಂದು ಬೆಂಬಲ, ಆನಂತರ ಎಲ್ಲ ವಿಚಾರಗಳನ್ನ ಕೂತು ಚರ್ಚೆ ಮಾಡ್ತೀವಿ.